ಇರೋ ನಿಮಿಷ ಮಾತಾಡ. 1000 ಸಲ ಹೇಳಿರ್ತೀನಿ ನಿನಗೆ ಕಣೋ. ಅಲ್ಲಿ ಗಾಡಿಗಳಲ್ಲಿ ಬೇರೆಯವ್ರಿಗೆ ತೊಂದರೆಗಳು ಕೊಟ್ಕೊಂಡು ಇಲ್ಲಿ ಹಿಂಗ್ ಆಡೋದಲ್ಲ. ಏನ್ ತಪ್ಪಾಯ್ತು? ಹಿಂಗ ಏನಾರು ಆಗಿದ್ರಲ್ಲಿ ನಿಮ್ಗೇನೋ ಮಜಾ ಕಂಡ್ರು, ಬೇರೆಯವ್ರ ಗಾಡಿಗಳು ತೊಂದರೆ ಏನ್ ಮಾಡ್ತಾರೆ? ತಪ್ಪು ಚಿನ್ನ ಅದೆಲ್ಲ.
ನಾವು 110 120ರಲ್ಲಿ ಹೋಗ್ತಾ ಇರ್ತೀವಿ. 110 120 ನಾವು ಗಾಡಿಲಿ ಓಡಿಸ್ತಾ ಇರ್ಬೇಕಾದ್ರೆ ಪಕ್ಕದಲ್ಲಿ ಬೈಕ್ಗಳಲ್ಲಿ ನೀವು ಬರ್ತೀರಾ. ಯೋಚನೆ ಮಾಡ್ರೆ, ಬದುಕಿದ್ರೆ ಇನ್ನೊಂದ್ಸಲಿ ನಾನು ನೋಡ್ತೀರಾ. ನನ್ನ ಹಾಳಾಗೋಗ್ಲಿ, ನೀವು ನನ್ನ ನೋಡ್ದೇ ಇದ್ರು ಪರವಾಗಿಲ್ಲ. ಮನೇಲಿ ವಯಸ್ಸಾದ ತಂದೆ ತಾಯಿಂದಿರ್ತಾರೆ, ಅವಾಗ ತಾನೇ ಮದುವೆ ಮಾಡ್ಕೊಂಡು ಹೊಸ ಗಂಡ ಹೆಂಡತಿ ನೀವು ಆಗಿರ್ತೀರಾ. ಇಲ್ಲ ಆಗ್ತಾನೆ ಹುಟ್ಟಿರೋ ಒಂದ್ ಮಗು ಇರುತ್ತೆ. ನಿಮಗೇನಾರು ಹೆಚ್ಚು ಕಮ್ಮಿ ಆದ್ರೆ ನಿಮ್ಮ ಮನೆಯವರು ಸಾಯೋ ತನಕ ನನ್ನನ್ನು ದೂಷಿಸ್ತಾರೆ. ಅದ್ ನಿಮ್ಗೆ ಇಷ್ಟನಾ? ಅದು ನಿಮ್ಗೆ ಇಷ್ಟನಾ? ದಯಮಾಡಿ ಗಾಡಿಗಳ ಪಕ್ಕದಲ್ಲಿ ಬರ್ಬೇಡ್ರಿ. ದಯಮಾಡಿ ನಿಮ್ ಪಾದಗಳಿಗೆ ನಾನು ಇಲ್ಲಿಂದ ಕೇಳ್ಕೊಳ್ತೀನಿ. ಯಾಕಂದ್ರೆ ಇದೊಂದು ಮೆಸೇಜ್ ಇರ್ಲಿ ನಿಮ್ಗೆ. ಏನೊಂದ್ ಲೈಕು ಕಮೆಂಟ್ ಸಿಕ್ಬಿಟ್ರೆ ನೀವೆಲ್ಲ ಏನು ಆಗ್ಬಿಡಲ್ಲ. ಸಾಯದೆ ಬದುಕಿದ್ರೆ ಇನ್ನೊಂದ್ಸಲಿ ನಮ್ಮನ್ನ ನೋಡ್ತೀರಾ. ಅರ್ಥ ಮಾಡ್ಕೊಳ್ಳಿ ಮಾತುಗಳನ್ನ. ಬೈಕಲ್ಲಿ ಪಕ್ಕ ಓ ಅನ್ಕೊಂಬರೋದು, ಓ ಅನ್ಕೊಂಡ್ ಹೋಗೋದು, ಯಾಕ್ರೋ ಇದೆಲ್ಲ? ಬೇಡ್ರೋ ಚೀನಾ, ದಯಮಾಡಿ ಕೇಳಿಸ್ಕೊಳ್ಳಿ. ಈಗ ಹಿಂಗ್ ಹೇಳ್ದಂತ ಬೇಜಾರ್ ಮಾಡ್ಕೋಬೇಡ್ರಿ. ಆದ್ರೆ ಇವತ್ತು ನಮ್ ಸೆಲೆಬ್ರಿಟಿಗಳಿಗೆ ಒಂದ್ ಮಾತು ಹೇಳ್ತೀನಪ್ಪ, ಹೇಳ್ಬೋದನ? ಎಲ್ರು ಹೇಳ್ತಾರೆ ದರ್ಶನ್ ಸ್ವಲ್ಪ ಸೆಲೆಬ್ರಿಟಿಗಳಿಗೆ ಕಾಕ ಹೊಡಿತಾನೆ ಅಂತ. ಕಾಕ ಹೊಡಿತೀನಪ್ಪ? ಇಲ್ಲ ತಾನೆ. ಇವತ್ತೊಂದ್ ಮಾತು ಹೇಳ್ತೀನಿ, ಎಲ್ಲ ಮಾಧ್ಯಮರ ಮಿತ್ರರು ಇದ್ದಾರೆ, ಯಾಕಂದ್ರೆ ಇದನ್ನ ಹೇಳಕ್ ಸಿಗುತ್ತೋ ಎಲ್ಲೋ ಗೊತ್ತಿಲ್ಲ. ಇಲ್ಲಿರೋ ಎಷ್ಟೋ ಜನಕ್ಕೆ ಎಷ್ಟೋ ಸಲಿ ಈಗ ಎಷ್ಟು ಬಾಯಿ ತುಂಬಾ ನಾನು ಪ್ರೀತಿಯಿಂದ ಸೆಲೆಬ್ರಿಟಿ ಸೆಲೆಬ್ರಿಟಿ ಅಂತೀನೋ, ಅವ್ರಗಳಿಗೆ ಹಂಗೆ ಉಗುದು ಇದ್ದೀನಿ, ತಲೆ ಮೇಲೆ ನಾಲ್ಕು ಕೊಟ್ಟು ಇದ್ದೀನಿ. ಏನಕ್ಕೆ ಈ ಮಾತು ಹೇಳ್ತೀನಿ ಅಂತಂದ್ರೆ ಎಲ್ಲಾರು ಸ್ವಲ್ಪ ಸೈಲೆಂಟ್ ಆಗಿ ಕೇಳಿಸ್ಕೋಬೇಕು ಚಿನ್ನ. ಇರ್ಲೆ, ಏಯ್ ಇರೋ ಹೇಳೋ ತನಕ ಕೇಳಿಸ್ಕೊಡ್ರು ನೋಡ್ರಿ. ಇಷ್ಟೊತ್ತು ಪ್ರೀತಿಯಿಂದ ಹೇಳ್ತೀವಿ, ಆಮೇಲಿಂದ ಇನ್ನೊಂದ್ಸಲ ಹೇಳ್ಬೇಕಾಯ್ತದೆ. ಇರೋ ಏನಕ್ಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ದಯವಿಟ್ಟು ಎಲ್ಲಾ ಸೆಲೆಬ್ರಿಟಿಗಳು, ಇದು ಕರ್ನಾಟಕದಾದ್ಯಂತ ಎಲ್ರಿಗೂ ಇದೊಂದು ಮೆಸೇಜ್ ಹೋಗ್ಲಿ. ಇಲ್ಲಿ ನೀವು ಇಷ್ಟು ಜನ ಇದ್ದೀರಾ, ದಯಮಾಡಿ ನಾನು ಗಾಡಿ ಓಡಿಸ್ಬೇಕಾದ್ರೆ ಅಕ್ಕ ಪಕ್ಕ ಬೈಕ್ಗಳಲ್ಲಿ ಬರ್ಬೇಡ್ರಿ. ನಿಮ್ಮ ಪಾದಾರವಿಂದಗಳಿಗೆ ನಾನು ಕೇಳ್ಕೊಳ್ತಾ ಇರೋದು ಏನಕ್ಕೆ ಅಂತ ಹೇಳ್ತೀನಿ ಕೇಳ್ರೋ. ಏನಕ್ಕೆ ಅಂತ ಹೇಳ್ತೀನಿ ಇಲ್ಲ, ನೀವು ಬರೀ ಒಂದು ಮೊಬೈಲ್ ಅದೊಂದು ಹಿಡ್ಕೊಂಡು ಒಂದು ಲೈಕ್ಸ್ ಒಂದು ಕಮೆಂಟ್ಸ್ ಫೋಟೋ ಇಂದ ಜೀವನ ಹಾಳು ಮಾಡ್ಕೋಬೇಡ್ರಿ. ನಾವು 110 120ರಲ್ಲಿ ಹೋಗ್ತಾ ಇರ್ತೀವಿ. 110 120 ನಾವು ಗಾಡಿಲಿ ಓಡಿಸ್ತಾ ಇರ್ಬೇಕಾದ್ರೆ ಪಕ್ಕದಲ್ಲಿ ಬೈಕ್ಗಳಲ್ಲಿ ನೀವು ಬರ್ತೀರಾ. ಯೋಚನೆ ಮಾಡ್ರೆ, ಬದುಕಿದ್ರೆ ಇನ್ನೊಂದ್ಸಲಿ ನಾನು ನೋಡ್ತೀರಾ. ನನ್ನ ಹಾಳಾಗೋಗ್ಲಿ, ನೀವು ನನ್ನ ನೋಡ್ದೇ ಇದ್ರು ಪರವಾಗಿಲ್ಲ.
ಮನೇಲಿ ವಯಸ್ಸಾದ ತಂದೆ ತಾಯಿಂದಿರ್ತಾರೆ, ಅವಾಗ ತಾನೇ ಮದುವೆ ಮಾಡ್ಕೊಂಡು ಹೊಸ ಗಂಡ ಹೆಂಡತಿ ನೀವು ಆಗಿರ್ತೀರ, ಇಲ್ಲ ಆಗ್ತಾನೆ ಹುಟ್ಟಿರೋ ಒಂದ್ ಮಗು ಇರುತ್ತೆ. ನಿಮಗೇನಾರು ಹೆಚ್ಚು ಕಮ್ಮಿ ಆದ್ರೆ ನಿಮ್ಮ ಮನೆಯವರು ಸಾಯೋ ತನಕ ನನ್ನನ್ನು ದೂಷಿಸ್ತಾರೆ. ಅದ್ ನಿಮ್ಗೆ ಇಷ್ಟನಾ? ಅದು ನಿಮ್ಗೆ ಇಷ್ಟನಾ? ದಯಮಾಡಿ ಗಾಡಿಗಳ ಪಕ್ಕದಲ್ಲಿ ಬರ್ಬೇಡ್ರಿ. ದಯಮಾಡಿ ನಿಮ್ ಪಾದಗಳಿಗೆ ನಾನು ಇಲ್ಲಿಂದ ಕೇಳ್ಕೊಳ್ತೀನಿ, ಯಾಕಂದ್ರೆ ಇದೊಂದು ಮೆಸೇಜ್ ಇರ್ಲಿ ನಿಮ್ಗೆ. ಏನೊಂದ್ ಲೈಕು ಕಮೆಂಟ್ ಸಿಕ್ಬಿಟ್ರೆ ನೀವೆಲ್ಲ ಏನು ಆಗ್ಬಿಡಲ್ಲ. ಸಾಯದೆ ಬದುಕಿದ್ರೆ ಇನ್ನೊಂದ್ಸಲಿ ನಮ್ಮನ್ನ ನೋಡ್ತೀರಾ. ಅರ್ಥ ಮಾಡ್ಕೊಳ್ಳಿ ಮಾತುಗಳನ್ನ. ಬೈಕಲ್ಲಿ ಪಕ್ಕ ಓ ಅನ್ಕೊಂಬರೋದು, ಓ ಅನ್ಕೊಂಡ್ ಹೋಗೋದು, ಯಾಕ್ರೋ ಇದೆಲ್ಲ? ಬೇಡ್ರೋ ಚೀನಾ, ದಯಮಾಡಿ ಕೇಳಿಸ್ಕೊಳ್ಳಿ.
ಇದು ಈ ಘಟನೆ ಅಂತ ಹೇಳ್ತಾ ಇಲ್ಲ, ಈಗ ಬರ್ಬೇಕಾದ್ರೂ ಬೈಕಲ್ಲಿ ಚೇಂಜ್ ಮಾಡ್ಕೊ ಬರ್ತಿದ್ದಾರೆ. ಏನ್ ಹೇಳೋಣ, ಯಾರಾದ್ರೂ ಬಿದ್ರೆ ಈಗ ಅವ್ರ ತಂದೆ ತಾಯಿಗಿದಲ್ವಾ, ಯಾರು ಬೇಜಾರು ಮಾಡ್ಕೊಂಡ್ರು ಪರವಾಗಿಲ್ಲ. ಅಭಿಮಾನಕ್ಕೆ ಇವತ್ತು ಯಾಕೆ ಬಂದು ನೋಡ್ತೀವಿ ಅಂದ್ರೆ ನಮ್ಗೆ ಅವ್ರ ತಂದೆ ತಾಯಿ ಮೇಲಿರೋ ಗೌರವಕ್ಕೆ. ಅವ್ರ ಈ ಥರ ಹೆಚ್ಚು ಕಮ್ಮಿ ಇದು ಈ ವಿಷಯ ಬಿಡಿ, ಇದು ಆಕ್ಸಿಡೆಂಟ್ ಅಂತ ಅನ್ಸುತ್ತೆ. ಇದ್ರಲ್ಲಿ ನೀಟಾಗಿ ನೋಡಿದಾಗ ಪಾಪ ಅವ್ರಿಗೆ ಗೊತ್ತಾಗದೆ ಇದಾಗಿದೆ. ಬಟ್ ಕೇಳ್ಕೊಳ್ಳೋದೊಂದೇ, ದಯವಿಟ್ಟು ಯಾವುದೇ ಕಾರಣಕ್ಕೂ ನಮ್ಮ ಮೇಲೆ ಅಭಿಮಾನ ತೋರ್ಸೋದ್ರಲ್ಲಿ ನಿಮ್ಮ ಪ್ರಾಣಕ್ಕೋ ನಿಮ್ಮ ಕುಟುಂಬಕ್ಕೋ ಇದು ಮಾಡ್ಕೊಂಡು ನಾವು ಖುಷಿಯಾಗಿರಲ್ಲ. ನಮಗೆ ಬರ್ತಡೇ ಅಂದ್ರೆ ಇದಾಗ್ಬಿಟ್ಟಿದೆ.